ಎಲ್ಲರಿಗೂ ನಮಸ್ಕಾರ. ನಾವು ಐದನೇ ಅಧ್ಯಾಯ ಏನಿದೆ ಅಂದರೆ ತಾಳಗಳು ಅಧ್ಯಾಯನ ಪೂರ್ತಿ ನಾವು ನೋಡಿದ್ವಿ, ಅದರ ಪ್ರಶ್ನೆಗಳನ್ನು ನೋಡಿದ್ರಿ. ಈಗ ನಾನು ಅದು ಕೆಲವೊಂದು ಈ ಬಿಟ್ಟ ಸ್ಥಳ ಅಂಥದಕ್ಕೆ ಉತ್ತರಿಸುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಬಿಟ್ಟ ಸ್ಥಳ ತುಂಬಿರಿಗೆ ಲಘುವನ್ನು ಸೂಚಿಸಲು ಡ್ಯಾಶ್ ಚಿಹ್ನೆ ಬಳಸುತ್ತಾರೆ ಅಂತ ಇದೆ. ಒಂದು ಒಂದು ಅಂತ ಏನು ಬರಿತೀವಿ ಆ ಚಿಹ್ನೆ. ಖಂಡಜಾತಿ ಜಂಪೆ ತಾಳದಲ್ಲಿ ಒಂದು ಆವರ್ತಕ್ಕೆ ಡ್ಯಾಶ್ ಅಕ್ಷರಗಳು ಬರುತ್ತವೆ, 10 ಅಕ್ಷರಗಳು. ಅನುಧೃತಕ್ಕೆ ಡ್ಯಾಶ್ ಅಕ್ಷರ ಕಾಲ ಇದೆ, 1. ಅನುಧೃತಕ್ಕೆ 1 ಅಕ್ಷರ ಕಾಲ. ಆದಿತಾಳದ ವರ್ಣಗಳು ಡ್ಯಾಶ್ ಗ್ರಹದಲ್ಲಿ ಪ್ರಾರಂಭವಾಗುತ್ತದೆ, ಸಮಗ್ರಹದಲ್ಲಿ ಪ್ರಾರಂಭ ಆಗುತ್ತೆ. ಒಂದು ಪೆಟ್ಟು ಹಾಕಿ ಬೆರಳನ್ನು ಇಳಿಸೋದಕ್ಕೆ ನಾವು ಲಘು ಅಂತ ಹೇಳ್ತೀವಿ. ಅನುಧೃತ ಬರುವಂತಹ ತಾಳ ಯಾವುದು? ಜಂಪೆ ತಾಳ. ಒಂದು ಆವರ್ತದಲ್ಲಿ 6 ಅಕ್ಷರ ಬರುವಂಥ ತಾಳ ರೂಪಕ ತಾಳ. ಚತುರಶ್ರ ಜಾತಿ ತ್ರಿಪುಟ ತಾಳಕ್ಕೆ ವಾಡಿಕೆಯಲ್ಲಿರುವ ಇನ್ನೊಂದು ಹೆಸರು, ಇದು ಬಹಳ ಇಂಪಾರ್ಟೆಂಟ್ ಇದು ನಿಮಗೆ, ಚತುರಶ್ರ ತ್ರಿಪುಟನ ಅಂತ. ಚತುರಶ್ರ ಅಂದರೆ ಏನು? 1 2 3 4, ಈ ರೀತಿ 4 ಬರೋದು ಚತುರಶ್ರ. ತ್ರಿಪುಟದ ಅಂಗಗಳೇನು? 1 ಲಘು 2 ಧೃತ. 1 2 3 4, 1 ಲಘು ಹಾಕಿ 1 2 ಧೃತವನ್ನು ಹಾಕಿದ್ರಿ. ಯಾವ ತಾಳ ಇದು? ಆದಿತಾಳ. ನೆನ್ಪಿಟ್ಕೊಳ್ಳಿ, ಚತುರಶ್ರ ಜಾತಿ ತ್ರಿಪುಟ ತಾಳವನ್ನು ನಾವು ಆದಿತಾಳ ಅಂತ ವಾಡಿಕೆಯಲ್ಲಿ ಹೇಳ್ತೀವಿ. ಇದು ಬಹಳ ಒಂದು ಟ್ರಿಕ್ಕಿ ಕ್ವೆಶನ್ ಇದೆ, ಇದು ನೆನ್ಪಿಟ್ಕೊಳ್ಳಿ. ಲಘುವಿನ ಚಿಹ್ನೆ 1. ತಾಳದ ಒಂದು ಆವರ್ತಕ್ಕೆ ಅತಿ ಹೆಚ್ಚು ಲಘು ಬರುವುದು ಧ್ರುವ ತಾಳಕ್ಕೆ. ಅತಿ ಕಡಿಮೆ ಅಂಗವನ್ನು ಹೊಂದಿರುವಂತಹ ತಾಳ ಏಕತಾಳ. ಕಡಿಮೆ ಅಕ್ಷರವಿರುವಂತಹ ತಾಳ ಕೂಡ ಏಕತಾಳ. ಲಘುವಿನ 5 ಜಾತಿ ಭೇದದ ಪರಿಣಾಮವಾಗಿ ಸಪ್ತತಾಳಗಳು 35 ತಾಳಗಳಾಗುತ್ತವೆ. ಆವರ್ತಕ್ಕೆ 14 ಅಕ್ಷರಗಳನ್ನು ಹೊಂದಿರುವಂತಹ ತಾಳಗಳು ಧ್ರುವತಾಳ ಮತ್ತು ಅಠತಾಳ. ಆದಿತಾಳ ವರ್ಣದ ಒಂದು ಆವರ್ತಕ್ಕೆ ಒಂದನೇ ಕಾಲದಲ್ಲಿ 32 ಅಕ್ಷರಗಳು ಬರುತ್ತದೆ. ಹಾಕಿ ನೋಡಿ ನೀವು, ಗೊತ್ತಾಗತ್ತೆ. ಚತುರಶ್ರ ಜಾತಿ ತ್ರಿಪುಟ ತಾಳದ ಒಂದು ಆವರ್ತಕ್ಕೆ 8 ಅಕ್ಷರಗಳು ಬರುತ್ತೆ. ಚತುರಶ್ರ ತ್ರಿಪುಟ ಅಂದರೆ ಆದಿತಾಳ. ಇಲ್ಲಿ ಹಿಂದೆ ಒಂದು ಪ್ರಶ್ನೆ ಬಂದಿತ್ತಲ್ವ, ಅದರದ್ದೇ ಅದೇ ಥರ ಇದು ಇನ್ನೊಂದು ಪ್ರಶ್ನೆ. ಒಂದು ಧೃತ ಇರುವಂತಹದ್ದು ಯಾವ್ಯಾವ ತಾಳ? ಧ್ರುವ ತಾಳ, ಮಠ್ಯ ತಾಳ, ರೂಪಕ ತಾಳ ಮತ್ತು ಜಂಪೆ ತಾಳ. 2 ಲಘು ಇರುವಂತಹ ತಾಳಗಳು ಯಾವ್ಯಾವುದು? ಮಠ್ಯ ತಾಳ ಮತ್ತು ಅಟತಾಳ. ಡ್ಯಾಶ್ ಮತ್ತು ಡ್ಯಾಶ್ ತಾಳಕ್ಕೆ 2 ಧೃತ ಇರುತ್ತೆ ಅಂದರೆ ತ್ರಿಪುಟ ತಾಳ ಮತ್ತು ಅಟತಾಳಕ್ಕೆ 2 ಧೃತಗಳನ್ನು ಹೊಂದಿರುತ್ತೆ. ಒಂದು ಲಘು ಬರುವಂತಹ ತಾಳಗಳು ರೂಪಕ ತಾಳ, ಜಂಪೆ ತಾಳ, ತ್ರಿಪುಟ ತಾಳ ಮತ್ತು ಏಕತಾಳ. ಧೃತದಿಂದ ಪ್ರಾರಂಭವಾಗುವ ತಾಳ ರೂಪಕ. ಅನುಧೃತದ ಚಿಹ್ನೆ ಯು.
ಇಲ್ಲಿ ವಿಜಾತೀಯ ಪದಗಳನ್ನು ಗುರುತಿಸಿ ಅಥವಾ ಗುಂಪಿಗೆ ಸೇರದ ಪದ ಅಂತಿದೆ. ಮೊದಲನೇದು ಅದೇ ತ್ರಿಶ್ರ, ತ್ರಿಪುಟ ತಾಳ, ಆಟ ತಾಳ, ರೂಪಕ ತಾಳ, ಮಿಶ್ರ ಚಾಪು, ಧ್ರುವ ತಾಳ, ಮಠ್ಯ ತಾಳದಲ್ಲಿ ಮಿಶ್ರ ಚಾಪುವನ್ನು ತೆಗಿತೀವಿ, ಏಕೆಂದರೆ ಅದು ಸುಳಾದಿ ಸಪ್ತತಾಳಗಳಲ್ಲಿ ಇಲ್ಲ. ಧ್ರುವ, ಮಠ್ಯ, ಪ್ರಕೃತಿ ಸ್ವರ, ರೂಪಕ, ಅಠ ಇದರಲ್ಲಿ ಪ್ರಕೃತಿ ಸ್ವರವನ್ನು ತೆಗಿಬೇಕು. ರೂಪಕ, ತ್ರಿಪುಟ, ಕಲ್ಯಾಣಿ, ಅಠತಾಳ ಇದರಲ್ಲಿ ಕಲ್ಯಾಣಿ, ಏಕೆಂದರೆ ಅದು ರಾಗ, ಅದು ತಾಳ ಅಲ್ಲ. ಧ್ರುವತಾಳ, ಶಂಕರಾಭರಣ, ತ್ರಿಪುಟ ತಾಳ, ಆದಿತಾಳ ಇದರಲ್ಲಿ ಶಂಕರಾಭರಣವನ್ನು ತೆಗಿತೀವಿ, ಏಕೆಂದರೆ ಇದು ರಾಗ. ಸರಿಪಡಿಸಿದರೆ ಬರೆಯಿರಿ ಇದೆ. ಧ್ರುವತಾಳದಲ್ಲಿ ಅನುಧೃತವಿದೆ, ಅಲ್ಲಿ ಧ್ರುವತಾಳವನ್ನು ತೆಗೀರಿ. ಯಾವುದ್ರಲ್ಲಿ ಅನುಧೃತ ಇದೆ? ಜಂಪೆ ತಾಳದಲ್ಲಿ ಅನುಧೃತವಿದೆ ಅಂತ ಬರೀರಿ. ಚತುರಶ್ರ ಧ್ರುವತಾಳದ ಒಂದು ಆವರ್ತಕ್ಕೆ 10 ಅಕ್ಷರಗಳು ಬರುತ್ತವೆ ಅಂತಿದೆ, ಅದನ್ನು 14 ಅಂತ ಮಾಡಿ. ಜಂಪೆ ತಾಳದಲ್ಲಿ ಅನುಧೃತ ಮೊದಲು ಹಾಕಬೇಕು ಅಂತಿದೆ, ಆ ಅನುಧೃತನ ತೆಗೆದು ಲಘು ಮೊದಲು ಹಾಕಬೇಕು ಅಂತ ಬರೀರಿ. ಸರಳೆ ವರಸೆಯ ಒಂದು ಆವರ್ತಕ್ಕೆ ಎರಡನೇ ಕಾಲದಲ್ಲಿ 8 ಅಕ್ಷರ ಬರುತ್ತದೆ ಅಂತಿದೆ. ಅವರೇ ಅಲ್ಲಿ 8 ಅಕ್ಷರ ಅನ್ನೋದಕ್ಕೆ ಬದಲಾಯಿಸೋದಕ್ಕೆ ಕೊಟ್ಟಿದ್ದಾರೆ, ಅದನ್ನು ನೀವು 16 ಅಕ್ಷರ ಅಂತ ಮಾಡಿ. ಏಕೆಂದರೆ ಎರಡನೇ ಕಾಲದಲ್ಲಿ ಒಂದೊಂದು ಪೆಟ್ಟಿಗೆ ಅಥವಾ ಒಂದು ಎಣಿಕೆಗೆ 2 ಅಕ್ಷರ ಬರುತ್ತೆ, ಅಲ್ಲಿ 8 ಎಣಿಕೆ ಇರೋದ್ರಿಂದ ಎಂಟೆರಡಲಿ 16 ಅಕ್ಷರ ಬರುತ್ತೆ. ಮುಂದಕ್ಕೆ ಹೋದರೆ ನಾವು ಅನುಕ್ರಮವಾಗಿ ಜೋಡಿಸಿ ಅಂತ ಇದೆ. ಅಲ್ಲಿ ತುಂಬ ಜಂಬಲ್ ಮಾಡಿ ಕೊಟ್ಟಿದ್ದಾರೆ, ನೀಟಾಗಿ ಹೋಗೋದಾರು. ಒಂದನೇದರಲ್ಲಿ ತ್ರಿಶ್ರ, ಚತುರಶ್ರ, ಖಂಡ, ಮಿಶ್ರ, ಸಂಕೀರ್ಣ. ಎರಡನೇದು ಅದೇ ಜಂಪೆ ತಾಳದ ಅಂಗಗಳು ಅಂತ ಇದೆ, ಲಘು, ಅನುಧೃತ, ಧೃತ. ಮುಂದಿನದ್ದು ತ್ರಿಶ್ರ, ಚತುರಶ್ರ, ಖಂಡ, ಮಿಶ್ರ. ನಾಲ್ಕನೇದು ಧ್ರುವತಾಳ, ಮಠ್ಯತಾಳ, ಜಂಪೆ ತಾಳ, ತ್ರಿಪುಟ ತಾಳ ಮತ್ತು ಏಕತಾಳ. ಇದನ್ನು ಅನುಕ್ರಮವಾಗಿ ಜೋಡಿಸೋದು. ನೀವು ಪ್ರಶ್ನೆಯಲ್ಲಿ ನೋಡಿದ್ದೀರಾ ಅಲ್ವಾ, ಅಲ್ಲಿ ನೋಡಿಕೊಂಡು ನೀವು ಇದನ್ನು ಸರಿ ಮಾಡ್ಕೊಳ್ಳಿ. ಸರಿ ತಪ್ಪು ತಿಳಿಸಿ. ಚತುರಶ್ರ ಮಠ್ಯತಾಳದಲ್ಲಿ ಒಂದು ಆವರ್ತಕ್ಕೆ 10 ಅಕ್ಷರಗಳು, ಇದು ಸರಿ ಉತ್ತರ. ಆದಿತಾಳ ಧೃತದಿಂದ ಪ್ರಾರಂಭವಾಗುತ್ತದೆ, ತಪ್ಪು. ಒಂದು ಎಣಿಕೆಗೆ ಒಂದು ಅಕ್ಷರ ಬಂದರೆ ಅದು ಪ್ರಥಮ ಕಾಲ, ಸರಿ. ಚತುರಶ್ರ ಧ್ರುವ ತಾಳಕ್ಕೆ ಒಂದು ಆವರ್ತಕ್ಕೆ 10 ಅಕ್ಷರ, ತಪ್ಪು. ಜಂಪೆ ತಾಳದಲ್ಲಿ ಒಂದು ಧೃತವಿದೆ, ಸರಿ. 10 ಅಕ್ಷರ ಬರುವ ತಾಳ ತ್ರಿಪುಟ ತಾಳ, ತಪ್ಪು. ಚತುರಶ್ರ ಧ್ರುವ ತಾಳಕ್ಕೆ 4 ಅಕ್ಷರಗಳು, ತಪ್ಪು. ಚತುರಶ್ರ ಜಾತಿ ಮಠ್ಯ ತಾಳಕ್ಕೆ ಒಂದು ಆವರ್ತಕ್ಕೆ 4 ಅಕ್ಷರಗಳು, ಅದು ಕೂಡ ತಪ್ಪು. ತ್ರಿಶ್ರ ಜಾತಿ ತ್ರಿಪುಟ ತಾಳದ ಒಂದು ಆವರ್ತದಲ್ಲಿ 14 ಅಕ್ಷರಗಳು ಬರುತ್ತವೆ, ತಪ್ಪು. ಮಿಶ್ರ ಜಾತಿಯಲ್ಲಿ 7 ಅಕ್ಷರಗಳು ಬರುತ್ತವೆ, ಇದು ಸರಿ ಉತ್ತರ. ಏಕತಾಳದಲ್ಲಿ ಒಂದು ಲಘು ಒಂದು ಧೃತ ಬರುತ್ತದೆ, ಇದು ತಪ್ಪು. ಈಗ ವ್ಯತ್ಯಾಸ ಬರೆಯೋದು ಅದು ನೀವೇ ಬರಿಬೇಕು ಅದನ್ನು. ಧೃತ ಮತ್ತು ಅನುಧೃತ ಅಂತ ಇದೆ, ಅಂದರೆ ಧೃತ ಅಂದ್ರೇನು, ಅನುಧೃತ ಅಂದ್ರೇನು ಅಂತ ಒಂದನೇ ಪಾಯಿಂಟ್ ಬರೆದ್ರೆ ಅದನ್ನು ನೀವು ವ್ಯತ್ಯಾಸನ ಹಾಳೆ ನಿಮ್ಮ ಏನು ಪೇಜ್ ಇರುತ್ತೆ, ಪೇಜಿಗೆ ಮಧ್ಯಕ್ಕೆ ಒಂದು ಗೆರೆ ಎಳೀರಿ. ಈ ಕಡೆಗೆ ಧೃತ, ಈ ಕಡೆಗೆ ಅನುಧೃತ ಬರೀರಿ. ಧೃತದ ಪಾಯಿಂಟ್ಸ್ 1 2 ಅಂತ ಹಾಕಿ ಬರೆದ್ರೆ, ಈ ಕಡೆ ಅನುಧೃತಕ್ಕೂ ಅದೇ ಥರ ಪಾಯಿಂಟ್ಸ್. ಅಂದರೆ ಧೃತ ಏನು, ಧೃತ ಅಂದ್ರೇನು, ಈ ಕಡೆ ಅನುಧೃತ ಅಂದ್ರೇನು, ಈ ಕಡೆ ಅದರ ಚಿಹ್ನೆ, ಈ ಕಡೆ ಅನುಧೃತದ ಚಿಹ್ನೆ, ಇದ್ರದ್ದು ಒಟ್ಟು ಅಕ್ಷರ ಕಾಲ, ಇದ್ರದ್ದು ಒಟ್ಟು ಅಕ್ಷರ ಕಾಲ, ಈ ಥರ ಬರೆದ್ರೆ ಅದೇ ವ್ಯತ್ಯಾಸ ಅಲ್ಲಿ. ಪಾಯಿಂಟ್ ವೈಸ್ ಬರೀರಿ. ಯಾವುದನ್ನೇ ಬರೆಯೋದಾದರೂ ಅದೇ ಥರ ಬರೀರಿ. ಒಂದ್ರ ಕೆಳಗೆ ಒಂದು, ಅಂದರೆ ಮೊದಲಿಗೆ ಧೃತ ಬರೆದು ಅದ್ರದ್ದು ಏನಿದೆ ಎಲ್ಲ ಬರೆದು ಅದ್ರ ಕೆಳಗೆ ಮತ್ತೆ ಅನುಧೃತ ಬರೆದು ಆ ಥರ ಮಾಡಬೇಡಿ. ಕಾಲಮ್ ಮಾಡಿನೇ ಬರೀರಿ. ಅದು ನಿಮಗೆ ವ್ಯತ್ಯಾಸನ ತುಂಬ ಈಸಿಯಾಗಿ ಗೊತ್ತು ಮಾಡಿಕೊಡುತ್ತೆ, ಮಾರ್ಕ್ಸ್ ಕೊಡೋರಿಗೆ ಈಸಿ ಆಗುತ್ತೆ. ಇನ್ನು ಮೊದಲ ಪದಕ್ಕೆ ಸಂಬಂಧಿಸಿದ ಪದದಂತೆ ನಾಲ್ಕನೇ ಪದವನ್ನು ಬರೆಯಿರಿ. ಚತುರಶ್ರ ಧ್ರುವತಾಳಕ್ಕೆ 14 ಅಕ್ಷರ, ತ್ರಿಶ್ರ ತ್ರಿಪುಟಕ್ಕೆ 7 ಅಕ್ಷರ ಬರುತ್ತೆ. ಇದಿಷ್ಟು ನಿಮಗೆ ಏನಿತ್ತು ನ್ಯೂ ಟೈಪ್ ಅಂತ ಹೇಳ್ತೀವಿ, ಅದಕ್ಕೆ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ಮುಂದಿನ ಅಧ್ಯಾಯ ಏನಿದೆ ಅಲ್ಲ, ಅದು ನಿಮಗೆ ಆಗಲೇ ಬಂದಿದೆ ಪ್ರಶ್ನೆಗಳು, ಅಂದರೆ ಅಧ್ಯಾಯ ಮಾಡಿ ಆಗಿದೆ ನಾನು. ರಚನೆಗಳು, ಸಭಾಗಾನ ರಚನೆ ಮತ್ತು ಅದ್ರ ಬಗ್ಗೆ ಎಲ್ಲ ಮಾಡಿದ್ದೀನಿ ನಾನು ನಿಮಗೆ. ಅಭ್ಯಾಸಗಾನ ರಚನೆ, ಸಭಾಗಾನ ರಚನೆ, ಸಂಗೀತ ರಚನೆಗಳ ಬಗ್ಗೆ ನಿಮಗೆ ಬಿಟ್ಟಿದೆ, ಆಗಲೇ ಅಧ್ಯಾಯವನ್ನು ವಿವರಿಸಿದ್ದೀನಿ. ಮುಂದೆ ನಾನು ಇದಾದ ನಂತರ ನಿಮಗೆ ಅದರದ ಪ್ರಶ್ನೆಗಳಿಗೆ ಹೋಗೋಣ. ಧನ್ಯವಾದಗಳು.